ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು. ಅದಕ್ಕ ಬಸವಣ್ಣ ಇವೆಲ್ಲ ಪದ್ಧತಿ ಈ ಕಡೆ ಇಲ್ರವ ಇವು.
ಏನಾಗ್ಯದ? ಈ ಕಡೆ ಮೀರ್ತಿದ್ರು, ಹಾಕಿದ ಉಗುಳು ದಾಟುತ್ತಿದ್ದಿಲ್ಲ.
ಹೆಣ್ಣು ಮಕ್ಕಳು ತಾಯಿ ತಂದೆ ಹಾಕಿರ್ತಕ್ಕಂಥ ಮಾತ ಉಗುಳು ಹಾಕಿ ಜಗ ಅಂತೂ ಹುಚ್ಚಾಗ್ಯಾರ. ಬಾರಿ ನಡೆದಾವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ. ಕುಂತು ಕಾರವಾರ ನಡೆಸ್ಯಾದ. ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ. ಸತ್ಯಧರ್ಮ ನ್ಯಾಯ ನೀತಿ ಮರೆಯಾಗ್ಯಾವ, ಧರ್ಮದ ಮ್ಯಾಲ ಕರ್ಮ ಕುಂತು ಕಾರ್ಬಾರ ನಡೆಸ್ಯಾರ. ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ. ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಧರಣಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕೊಡ್ತಾವ, ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಸುಳ್ಳ ಸೋಟ ಪಟ್ಟಿಂಗರ ಬರ ಹಿಂಗದ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚೋದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚೋದು. ಹಿಂಗೆ ಮಾಡಿ ಎಷ್ಟೋ ಮಂದಿ ಮನೆ ಮುರಿದವ, ಹಿಂಗೆ ಮಾಡಿ ಎಷ್ಟೋ ಮಂದಿ ಮನೆಯ ಮುರಿದವ, ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಡ ನೋಡುವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ. ಹೆಂಡರು ಇದ್ದರು ಮತ್ತೊಂದು ಹೆಣ್ಣಿನ ಸಂಗ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗಟ ಹರಿಯುವುದು. ಹೆಂಡತಿ ಇದ್ದರು ಮತ್ತೊಂದು ಹೆಣ್ಣಿನ ಸಂಗ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗಟ ಹರಿಯುವುದು. ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದವ, ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದವ, ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮರಣಾಗ್ಯಾವ. ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ, ಬಾರಿ ನಡೆದವ ಬಹಳ ಚಂದ ನಡೆದವ. ಯಪ್ಪ ಹೆಣ್ಣ ಮಕ್ಕಳಿಗೆ ಏನ ಹೇಳುದ್ರಿ ಬಹಳ ಹೆಚ್ಚೆಂದು, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾರ. ಏ ಹೆಣ್ಣ ಮಕ್ಕಳಿಗೆ ಏನ ಹೇಳುದ್ರಿ ಬಹಳ ಹೆಚ್ಚೆಂದು, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾರ.
ಎಮ್ಮಿ ಬಾಲ ನಂಗಂತ ಕೂದಲ ಬಿಡುವುದು, ಎಮ್ಮಿ ಬಾಲ ನಂಗಂತ ಕೂದಲ ಬಿಡುವುದು, ಬಿಟ್ಟ ಪ್ಯಾಂಟ ಹಾಕಿ ಇವರು ಮುಂದ ಮುರಿಯುವುದು. ಬಾರಿ ನಡೆದದ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ. ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು. ಅದಕ್ಕ ಬಸವಣ್ಣ, ಇವೆಲ್ಲ ಪದ್ಧತಿ ಈ ಕಡೆ ಇಲ್ರಿ ಇವು.
ಏನಾಗ್ಯದ? ಈ ಕಡೆ ಇಲ್ಲವ, ನಮ್ ಕಡೆ ಅದ ಪದ್ಧತಿ ಬಣ್ಣ.
ಇವೆಲ್ಲ ಆ ಕಡೆ ಆ ಕಡೆ ನಮ್ಮ ಕಡೆ.
ಹಾ ಹಾ
ಯಾಕಪ್ಪ ಅಂತಂದ್ರೆ ಪ್ಯಾಶನ್ ಕಾಲ ಬಂದು ಮಂದಿ ಬಹಳ ಬದಲಾಗ್ಯದ್ರಿ.
ಪ್ಯಾಶನ್ ಕಾಲ್ ಬಂದಾದ್ರಿ, ಹಣಿ ಮೇಲೆ ಟಿಕಳ ಹಚ್ಕೋತಾರಿ. ಒಲಿ ತುಂಬುರ್ದಾಗ ಕುಂಕುಮ ಹಚ್ಚದ್ರಂದ್ರ ನಡ್ಯಾಗಿಲ್ರಿ ಈಗಿನ ಮಂದಿಗೆ.
ಹೌದಿಲ್ಲ?
ಒಲ್ಯಾನ್ ಬೂದಿ ತುಂಬುರ್ದಾಗ ಹಣಿ ಮೇಲೆ ಟಿಕಲ್ ತಳಗೆ ಬಿದ್ದಿರ್ತಾವ್ರಿ.
ಬಸವಣ್ಣ, ಅವಾಗಿನ ಹೆಣ್ಮಕ್ಳು ಹೆಂಗಿದ್ರು, ಈಗಿನ ಹೆಣ್ಮಕ್ಳು ಹೆಂಗದಾರ?
ಓರಿ. ಅವಾಗ ಜವಾರಿ ಮಾಲ್ ಇತ್ರಿ, ಜವಾರಿ ಮಾಲ.
ಅವಾಗ ಜವಾರಿ ಮಾಲಿತ್ತು, ಈಗ
ಅವಾಗ ಜವಾರಿ
ಸ್ವಲ್ಪ ಶಾಂತ. ಹಾ, ಹೌದು.
ಅವಾಗ ಜವಾರಿ ಮಾಲ್ ಇತ್ರಿ. ಈಗ ಬರೇ ಹ್ಯಾಬ್ರೇಡ್ ಬಂದವ್ರು, ಚೂಜಿ ಮೇಲೆ ಕಂಡ ತಿನ್ನೋ ಕಂಪನಿ ಆದ್ರಿ.
ಅವಾಗ ಜವಾರಿ ಮಾಲಿತ್ತು, ಈಗ ಹೆಬ್ರೇಡ್ ಬಂದಾವ. ಹ್ಯಾಂಗ ಇದಕ್ಕೆ ಉದಾಹರಣೆ ಕೊಡುವಂದು?
ಅವಾಗ ಜವಾರಿ ಮಾಲ್ ಹೆಂಗಿತ್ತಪ್ಪ ಅಂತಂದ್ರ, ಹಿರಿಯರ್ ಕೂತಾರ, ಪಟ್ಕದ ಕಾಕಾರು ಇಲ್ಲಿ ಟಪ್ಗಿ ಕಾಕಾರ ಕುರ್ಚಿ ಮೇಲೆ ಅನ್ನಾರ್ ಕೂತಾರ.
ಹೆಂಗ ಹೆಂಗ? ಹೌದು.
ಅವಾಗ ಜವಾರಿ ಮೇಲೆ ಹೆಂಗಪ್ಪ ಅಂತಂದ್ರ, ತಾಯಿ ತಂದೆ ಹಾಕಿರ್ತಕ್ಕಂತ ಮಾತ ಆಗಿನ ಕಾಲದಾಗ ಮಕ್ಕಳು ನೀರ್ ತಿಂದು ಹಾಕಿದ ಉಗುಳು ದಾಟುತ್ತಿದ್ದಿಲ್ಲ.
ಹೆಣ್ಣು ಮಕ್ಕಳು ತಾಯಿ ತಂದೆ ಹಾಕಿರ್ತಕ್ಕಂತ ಮಾತ ಉಗುಳದ್ ಹಾಕಿಲ್ಲ ಈಗಿನವರು.
ಈಗಿನವ್ರು ಅದಾರ ನೋಡ್ರಿ ಮನಿಗೆ ಒಬ್ಬೊಬ್ರು.
ಎಂತವ್ರು ಹುಟ್ಟ್ಯಾರ?
ಮನೆಯ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನೆ ಇರ್ಬೇಕು, ಮನೆ 20 ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲ್ ಲೀಟರ್ ಹತ್ತಿ ಮೌನ್ ಫೋಟೋ ಗುಂಟಕ್ ಇರ್ಬೇಕು. ಕೇಳಲ್ಲ ಸಾಹಿತ್ಯ ಯಾಕ್ರಿ? ಹಾ, ತಲೆ ಅಳಗಾಡ್ತಾರ ಸಾಹಿತ್ಯಾರ, ಏನ್ ಅಡ್ಡಿ ಇಲ್ಲ.
ಅದಕ್ಕೆ ಎಲ್ಲಿ ಯಾಕಪ್ಪ ಅಂತಂದ್ರ, ಇವೆಲ್ಲ ಆ ಕಡೆ ಬಂದವ್ರು ಬೆಂಗಳೂರು ಕಡೆ.
ಹಾ. ಯಾಕ್ರಿಪ್ಪ? ಏ ಆ ಕಡೆ ಅದಾವ್ರಿ, ಚೈನಾದಾಗ ಅದಾವ್ರಿ.
ಹೆಂಗ?
ಉದ್ದ ಉದ್ದ ಕುಗ್ಲಾ ಬಿಡುವ್ರಿ.
ಬೆಂಗಳೂರದಾಗ ಹೆಂಗ್ ಮಾಡ್ತಾರ?
ಹೆಂಗ್ ಮಾಡ್ತಾರ್ರಿ?
ಕೇಳು.
ಹೇಳ್ರಿ.
ಏ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರದಂಗ ಪಿಳ್ಳ ಚೊಚ್ಚೋದು.
ಹಾ.
ಏ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರದಂಗ ಪಿಳ್ಳ ಚೊಚ್ಚೋದು. ಬಳಿಯ ತೆಗೆದು ಚಂದನ ಕೈಗೆ ವಾಚ ಕಟ್ಟೋದು, ಬಳಿಯ ತೆಗೆದು ಚಂದನ ಕೈಗೆ ವಾಚ ಕಟ್ಟೋದು, ಎಲ್ಲ ನೋಡಿ ಜಗ ಅಂತೂ ಹುಚ್ಚಾಗ್ಯಾರ. ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ.
ಏ ಅವ್ರಿಗೆ ಜಾನಪದ ಬೇಕಾ ಹೊಡ್ರಿ, ಅವ್ರಿಗೆ ಶಾಂತ ಮನಶಾಂತಿ.
ಹೌದಿಲ್ಲ? ಯಾಕಂದ್ರ ನಮಗೆ ಎಷ್ಟು ಬರ್ತಾವ ಸುಮ್ರಿ, ನಾವೇನು.
ಹಾ.